ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇವತ್ತು ಸೋಮವಾರ ಸ್ವಲ್ಪ ಭಿನ್ನವಾದಂಥ ವಿಚಾರವನ್ನು ತಮ್ಮ ಜೊತೆ ಚರ್ಚೆಗೆ ತೆಗೆದುಕೊಳ್ಳೋಣ ಅಂದ್ಕೊಂಡೆ. ಭಾನುವಾರ ರಜೆ ಕೊಟ್ಟಿದ್ದೀರಿ, ಆದ್ದರಿಂದ ರಜೆಯ ಮಹತ್ವವನ್ನು ಮಾತಾಡಿದರೆ ಹೇಗಿರುತ್ತೆ ಅಂತ ಅನಿಸ್ತು. ಯಾವಾಗಲೂ ರಾಜಕೀಯವನ್ನು ನಾವು ನೀವು ಮಾತಾಡೇ ಮಾತಾಡ್ತೀವಿ, ಸ್ವಲ್ಪ ಬದುಕಿನ ಬಗ್ಗೆನೂ ಮಾತಾಡೋಣ. ಬದುಕಿನ ಬಗ್ಗೆ ಮಾತಾಡ್ತಾ ನಮ್ಮ ನಮ್ಮ ಕಷ್ಟ ಸುಖಗಳನ್ನು ಹಂಚ್ಕೋಬಹುದಲ್ಲ ಅನ್ನುವಂಥ ಏಕಮೇವ ಆಲೋಚನೆಯೊಂದಿಗೆ ಮಾಡಿದಂಥ ಸಂಚಿಕೆ. ಈ ಐಡಿಯಾ ಬಂದದ್ದು ಯಾಕೆ ಅಂದರೆ, ಮೊನ್ನೆ L&Tಯ CEO SN Subramanya ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಹೇಳಿಕೆಯನ್ನು. ಏನಂತ, ಎಷ್ಟು ಅಂತ ನಿಮ್ಮ ಹೆಂಡತಿ ಮುಖ ನೋಡ್ಕೊಂಡು ಕೂತ್ಕೋತೀರಿ, ವಾರಕ್ಕೆ 90 ಗಂಟೆಗಳ ಕಾಲ ಕೆಲಸ ಮಾಡ್ರಿ ಅನ್ನುವಂಥ ಮಾತನ್ನು ಹೇಳಿದರು. ಈ ಹೇಳಿಕೆಯನ್ನು ನೋಡಿದ ತಕ್ಷಣ ನನಗೆ ಆಶ್ಚರ್ಯ ಆಯಿತು. ಒಬ್ಬ L&T ಅಂತ L&T ಕಂಪ್ನಿಯ CEO ಇಷ್ಟು ಹಗುರವಾಗಿ ಮಾತನಾಡಲಿಕ್ಕೆ ಸಾಧ್ಯವಾ? ಯಾಕೆಂದರೆ ಇಲ್ಲಿ ಎರಡು ವಿಷಯಗಳನ್ನು ಆತ ಮಾತಾಡಿದ್ರು. ಒಂದು, ಗಂಡ ಹೆಂಡತಿಯ ಸಂಬಂಧದ ಬಗ್ಗೆ. ಎಷ್ಟು ಅಂತ ಹೆಂಡತಿ ಮುಖ ನೋಡ್ತೀರಿ ಅನ್ನೋದು ತಮಾಷೆಯಾಗಿ ಅವರು ವ್ಯಂಗ್ಯವಾಗಿ ಆ ಮಾತನ್ನು ಹೇಳಿದರೂ ಕೂಡ, ಸಾರ್ವಜನಿಕವಾಗಿ ಮಾತನಾಡುವಾಗ ತಾನು ಏನು ಮಾತಾಡ್ತೇನೆ ಅನ್ನುವಂಥ ಪರಿವೆಯನ್ನು, ವಿವೇಚನೆಯನ್ನು, ವಿವೇಕವನ್ನು ಇಟ್ಕೊಂಡು ಅವರು ಮಾತಾಡಬೇಕು. ವಾರ ಅಂದರೆ ನಮ್ಮಲ್ಲಿ 5 ದಿವಸದ ವಾರ ಅಂತ ಲೆಕ್ಕ. 5 ದಿವಸದ ವಾರ ಅಂತ ಲೆಕ್ಕ ಹಾಕಿದರೆ 90 ಗಂಟೆ ಕೆಲಸ ಮಾಡಿದರೆ ಒಂದು ದಿನಕ್ಕೆ 18 ತಾಸು ಕೆಲಸ ಮಾಡಬೇಕು. ಒಂದು ದಿನಕ್ಕಿರೋದು 24 ತಾಸು. 24 ತಾಸಲ್ಲಿ 18 ತಾಸು ಕೆಲಸ, 18 ತಾಸು ಕೆಲಸನೇ ಮಾಡ್ತಾ ಇರಬೇಕು. ಉಳಿದ 6 ತಾಸು ಮನುಷ್ಯನಿಗೆ ಕನಿಷ್ಠ ವಿಶ್ರಾಂತಿ ಬೇಕು. ಆತ ಊಟ ಮಾಡಬಾರ್ದು, ಶೌಚಕ್ರಿಯೆಗಳನ್ನ ಮಾಡ್ಕೋಬಾರ್ದು, ಸ್ನಾನಾದಿಗಳನ್ನು ಮಾಡಬಾರ್ದು, ಸಂಧ್ಯಾವಂದನೆ ಮಾಡಬಾರ್ದು, ಸಾರ್ವಜನಿಕ ಜೀವನದಲ್ಲಿ ಆತ ಓಡಾಡಬಾರ್ದು, ಏನನ್ನೂ ಮಾಡಬಾರ್ದು. ಕೆಲಸ ಮತ್ತು ಕೆಲಸವನ್ನು ಮಾತ್ರ ಮಾಡಬೇಕು. ಒಂದು ವೇಳೆ ಅವರ ಆಲೋಚನೆ ಒಂದು ವಾರಕ್ಕೆ 7 ಗಂಟೆ ಇತ್ತು ಅಂತ ತಿಳ್ಕೊಳ್ಳಿ, ಆವಾಗಲೂ ಕೂಡ ಸುಮಾರು 13 ಗಂಟೆಗಳ ಕಾಲ ಒಬ್ಬ ಮನುಷ್ಯ ಕೆಲಸ ಮಾಡಬೇಕಾಗತ್ತೆ. ಅವ್ರು ಹೇಳೋ ಹಾಗೆ ಅವ್ರ ಉದ್ದೇಶ ಒಳ್ಳೇದಿರ್ಬೋದು, ಏನು ಉತ್ಪಾದಕತೆ ಜಾಸ್ತಿ ಆಗಲಿ, ಯಾಕೆ ಅನಗತ್ಯವಾಗಿ ಸಮಯವನ್ನು ಅಪವ್ಯಯ ಮಾಡ್ತೀರಿ ಅಂತೆಲ್ಲ ಇರಬಹುದು. ಆದರೆ ಅದು ಎಷ್ಟರ ಮಟ್ಟಿಗೆ ಅವರು ಹೇಳಿದ ಮಾತು ಯೋಗ್ಯವಾದದ್ದು ಅನ್ನೋದನ್ನು ಕೂಡ ನಾವು ಆಲೋಚನೆ ಮಾಡಬೇಕಲ್ವಾ. ಇದೇ ರೀತಿ ಈ ಹಿಂದೆ ನಾರಾಯಣಮೂರ್ತಿ ಅವರು ಹೇಳಿದ್ರು, ವೈಶ್ವಿಕ ಮಟ್ಟದಲ್ಲಿ ಭಾರತದ ಕ್ರಿಯಾಶೀಲ ಉತ್ಪಾದಕತೆ ಕಡಿಮೆ ಆಗಿದೆ, ಪ್ರಾಡಕ್ಟಿವಿಟಿ ಕಡಿಮೆ ಆಗಿದೆ ಅಂತೆ. ಅದಕ್ಕೆ ವಾರಕ್ಕೆ 70 ತಾಸು ಕೆಲಸ ಮಾಡ್ಬೇಕಂತೆ. ಅವ್ರ ಕಂಪ್ನಿನೇ ವಾರಕ್ಕೆ 5 ದಿವಸ ಕೆಲಸ ಮಾಡುತ್ತೆ. ಅಲ್ಲಿಗೆ ಪರ್ ಡೇ 14 ತಾಸು ಒಬ್ಬ ವ್ಯಕ್ತಿ ಕೆಲಸ ಮಾಡಬೇಕು. ನಮ್ಮಲ್ಲಿರುವಂಥ ಕಾರ್ಮಿಕ ಕಾಯ್ದೆ ಪ್ರಕಾರ 8 ತಾಸಿಗಿಂತ ಹೆಚ್ಚು ಕೆಲಸ ಮಾಡುವ ಹಾಗಿಲ್ಲ ಯಾರು. ಅವ್ರು ಹೇಳೋ ಪ್ರಕಾರ 14 ತಾಸು ಅಂದರೆ 2 ಶಿಫ್ಟ್ ಕೆಲಸ ಮಾಡುವ ಒಬ್ಬ ವ್ಯಕ್ತಿ ಪ್ರತಿ ದಿವಸ ಮಾಡಬೇಕು ಅಂತ. ಅಂದರೆ ಇವರು ಮನುಷ್ಯನನ್ನು ಮನುಷ್ಯ ಅಂತ ತಿಳ್ಕೊಳ್ಳಾರದೆ ದನ ಅಂತ ಪರಿಭಾವಿಸಿದ್ದಾರೆ ಅಂತ ನನಗನ್ಸುತ್ತೆ, ಅಥವಾ ಕತ್ತೆ ಅಂತ ಪರಿಭಾವಿಸಿದ್ದಾರೆ ಅನ್ಕೋತೇನೆ. ದನಕ್ಕೂ ಕೂಡ ಮನಸ್ಸಿರುತ್ತೆ, ಅದು ಬೇರೆ ವಿಚಾರ. ಆದರೆ ಇವರ ಮೃಗೀಯವಾದಂಥ ಆಲೋಚನೆ ಇದೆಯಲ್ಲ, ಅದ್ರ ಬಗ್ಗೆ ನನಗೆ ಭಾಳ ಅಚ್ಚರಿ ಆಗತ್ತೆ. ಇವರೆಲ್ಲ ಇಂಥ ದೊಡ್ಡ ಸ್ಥಾನಕ್ಕೆಲ್ಲ ಹೆಂಗೆ ಹೋಗ್ಬಿಡ್ತಾರೆ ಅಂತ. ನಮ್ಮಲ್ಲಿ ಒಂದು ಭಾಳ ದೊಡ್ಡದಾದಂಥ ಮಿಥ್ಯೆ ಇದೆ.
ಏನು ಮಿಥ್ಯೆ ಇದೆ? ಒಬ್ಬ ವ್ಯಕ್ತಿ ಯಶಸ್ವಿ ಆಗಿಬಿಟ್ಟಿದ್ದಾನೆ ಅಂದರೆ ಆತ ಎಲ್ಲ ವಿಷಯಗಳಲ್ಲಿ ಪಾರಂಗತನಾಗಿರ್ತಾನೆ. ಒಬ್ಬ ರಿಯಲ್ ಎಸ್ಟೇಟ್ ಉದ್ಯಮಿ ಇರ್ತಾನೆ ತಿಳ್ಕೊಡ್ರಿ, ಸಾವಿರಾರು ಕೋಟಿ ರೂಪಾಯಿ ದುಡ್ಡು ಮಾಡಿಬಿಡ್ತಾನೆ. ಕೈಯಲ್ಲಿ ಬಂಗಾರದ ಬಳಿ, ಬಂಗಾರದ ಚೈನು, ಒಂದು 10 ಉಂಗುರ, ಒಳ್ಳೊಳ್ಳೆ ಪ್ಯಾಂಟು ಶರ್ಟ್ಗಳು, ಬೆಲೆ ಬಾಳುವಂಥ ಕಾರೆಲ್ಲ ಇದೆ ಅಂದ ಕೂಡಲೇ ಆತ ಎಲ್ಲದರ ಬಗ್ಗೆ ಮಾತಾಡೋದು. ಜನರ ಸ್ವಭಾವದ ಬಗ್ಗೆ ಮಾತಾಡ್ತಾನೆ, ದೇಶದ ಬಗ್ಗೆ ಮಾತಾಡ್ತಾನೆ, ಮೋದಿ ಬಗ್ಗೆ ಮಾತಾಡ್ತಾನೆ, ತರಕಾರಿ ಬಗ್ಗೆ ಮಾತಾಡ್ತಾನೆ, ಆಮೇಲೆ ಸಂಬಂಧಗಳ ಬಗ್ಗೆ ಮಾತಾಡ್ತಾನೆ, ವ್ಯವಹಾರದ ಬಗ್ಗೆ, ಔಷಧಿಗಳ ಬಗ್ಗೆ ಮಾತಾಡ್ತಾನೆ, ಟೆಕ್ನಾಲಜಿ ಬಗ್ಗೆ ಎಲ್ಲದರ ಬಗ್ಗೆ ಮಾತಾಡ್ತಾನೆ. ಸುತ್ತಲೂ ಇದ್ದಂಥ ಒಂದಿ ಮಾಡಿದ್ರೆ ಹೇ ಹೇ ಅಂತ ಹಲ್ಲು ಕೆಸಿತಾ ಇರ್ತಾರೆ. ಆತನಿಗೆ ಏನನ್ಸತ್ತೆ, ನಾನು ಯಶಸ್ವಿ ಪುರುಷ ಆಗಿರೋದ್ರಿಂದ, ಯಶಸ್ವಿ ಯಾವುದರಲ್ಲಿ, ದುಡ್ಡು ಮಾಡೋದ್ರಲ್ಲಿ ಯಶಸ್ವಿ ಅವನು, ರಿಯಲ್ ಎಸ್ಟೇಟಲ್ಲಿ ಯಶಸ್ವಿ. ಮನೆಯಲ್ಲಿ ಅವನು ಹೆಂಡ್ತಿ ಅವನ ಮಾತು ಕೇಳ್ತಿರಲ್ಲ, ಮಕ್ಕಳಂತೂ ಅವನು ಹತ್ರ ಸೇರಿಸ್ತಿರಲ್ಲ, ಈತ ಮನೆಯಿಂದ ಹೊರಗೆ ಹೋದ್ರೆ ಸಾಕು ಅಂತ ಕಾಯ್ತಿರ್ತಾರೆ. ಆದರೆ ಆತ ಹೇಗೆ ಭ್ರಮಿತಗೊಂಡು ಬಿಟ್ಟಿರ್ತಾನೆ ಅಂತಂದರೆ, ಎಲ್ಲ ವಿಷಯದಲ್ಲಿ ನಾನು ಪಾರಂಗತ ಅಂತ ಅನ್ಕೊಂಡ್ಬಿಟ್ಟಿರ್ತಾನೆ, ಎಲ್ಲದ್ರ ಬಗ್ಗೆ ಅಡ್ವೈಸ್ ಕೊಡ್ತಾನೆ, ದೇವ್ರ ಬಗ್ಗೆ ಮಾತಾಡ್ತಾನೆ, ದೇವಸ್ಥಾನಗಳ ಬಗ್ಗೆ ನೀವು ಗಮನಿಸಿ ನೋಡಿ, ಪ್ರತಿಯೊಬ್ಬ ವ್ಯಕ್ತಿ ಎಲ್ಲ ವಿಷಯಗಳಲ್ಲೂ ಪಾರಂಗತ ಅನ್ನುವ ರೀತಿಯಲ್ಲೇ ಮಾತಾಡ್ತಾ ಇರ್ತಾರೆ. ಯಾವುದೋ ಒಂದು ವಿಷಯದಲ್ಲಿ ಯಶಸ್ವಿಯಾಗಿರ್ತಾರೆ. ಈಗ ಉದಾಹರಣೆಗೆ SN Subrahmanya ಅವರು L&Tಯಲ್ಲಿ CEO ಆಗ್ಲಿಕ್ಕೆ ಮಾತ್ರ ಲಾಯಕ್ಕೆ ವಿನಃ ಒಬ್ಬ ಒಳ್ಳೆ ಅಧ್ಯಾಪಕ ಆಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಆತ, ಅಥವಾ ಒಬ್ಬ ಒಳ್ಳೆ ವಾಗ್ಮಿ ಆಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅಥವಾ ಒಬ್ಬ ಒಳ್ಳೆ ಗಂಡ ಒಳ್ಳೆ ಮಗ ಆಗಿದಾರೋ ಇಲ್ಲೋ ನನಗೆ ಅದು ಅವ್ರ ಬಗ್ಗೆ ವ್ಯಕ್ತಿಗತವಾದ ವಿಚಾರ ಗೊತ್ತಿಲ್ಲ. ಇನ್ನು ನಾರಾಯಣಮೂರ್ತಿ ಒಂದು ದೊಡ್ಡ ಕಂಪನಿಯನ್ನು ಹೇಗೆ ಕಟ್ಟಬಹುದು ಅನ್ನುವಂಥ ದಾರ್ಶನಿಕವಾಗಿ ಆಲೋಚನೆ ಮಾಡಿ ದೂರದೃಷ್ಟಿಯಿಂದ ಟೆಕ್ನಾಲಜಿ ಬಿಲ್ಡ್ ಮಾಡಲಿಕ್ಕೆ ಸಾಧ್ಯ ಆಯ್ತೇ ವಿನಃ ಉಳಿದ ವಿಚಾರಗಳಲ್ಲಿ ಇವರು ಎಷ್ಟು ಮಟ್ಟಿಗೆ ಯಶಸ್ವಿ ಪುರುಷ ಅಂತ ನಾವು ಹೇಳಕ್ಕಾಗೋದಿಲ್ಲ. ಅವ್ರ ಹೇಳಿಕೆಗಳನ್ನು ನೋಡಿದರೆ ಪಕ್ಕಾ ಎಡಪಂಥೀಯ ಧೋರಣೆಯ ಆಲೋಚನೆ ಮತ್ತು ಅಪಸವ್ಯಗಳ ಮಾತು. ಇದಕ್ಕೆ ಕೌಂಟ್ರಿ ಎಲ್ಲರೂ ಕೊಟ್ಟರು. ಮೊದಲನೇದಾಗಿ ಬಜಾಜ್ ಅವ್ರು ಕೊಟ್ಟರು. ಬಜಾಜ್ MD ಅವ್ರು ಹೇಳ್ತಾರೆ, ನೋಡಿ ಸಮಯವನ್ನು ತೀರ್ಮಾನ ಮಾಡಬಾರ್ದು, ಗುಣಮಟ್ಟ ಏನಿದೆ ಅನ್ನೋದನ್ನು ಹೇಳಬೇಕು. ಸರಿಯಾದ ಮಾತು. ಒಬ್ಬ ಟೀಚರು ಒಂದು ದಿನಕ್ಕೆ 2 ಪಾಠ ಮಾಡ್ತಾನೆ ರೀ. ಆತ 8 ತಾಸು ದುಡಿಬೇಕು ಅಂತ 8 ಪಾಠ ಮಾಡೋಕ್ಕಾಗತ್ತಾ? ನಾನು ದಿನಕ್ಕೆ 4 ವಿಡಿಯೋ ಮಾಡೋ ಹೊತ್ತಿಗೆ ಸೋತು ಹೈರಾಣಾಗ್ಬಿಟ್ಟಿರ್ತೀನಿ. ನಣ ಹಿಂಡಿದಂಗೆ ಆಗಿರ್ತದೆ, ಬಟ್ಟೆ ಹಿಂಡಿದ್ರೆ ಹೆಂಗೆ ಆ ಥರ ಆಗಿರುತ್ತೆ. ಮಾತಾಡೋದು ಬೇಡ ಆಗಿರುತ್ತೆ, ಫೋನ್ ರಿಂಗ್ ಆದ್ರೆ ಫೋನ್ ಎತ್ತೋದು ಬೇಡ ಆಗಿರುತ್ತೆ, ಮೈಯಲ್ಲಿ ಶಕ್ತಿ ಇರೋದಿಲ್ಲ. ಏಕಕಾಲಕ್ಕೆ ಮನಸ್ಸು, ಮಾತು, ಮೆದುಳು, ಹೃದಯ ಏಕಕಾಲಕ್ಕೆ ಎಲ್ಲ ಕೆಲಸ ಮಾಡಿದಾಗ ಮಾತ್ರ ನಾವು ಅನ್ಕೊಂಡದ್ದನ್ನು ಮಾತಾಡ್ಲಿಕ್ಕೆ ಸಾಧ್ಯ ಆಗೋದು. ಏನು ಮಾತಾಡಬೇಕು ಅಂತ ಮಾತಾಡುವಾಗ ಮುಂದಿನ ಮಾತು ಏನಿರಬೇಕು ಅಂತಲೂ ಆಲೋಚನೆ ಮಾಡ್ತಾ ಇರಬೇಕು. ಅದು ಮಾತ್ರ ಯಶಸ್ವಿ ಮಾತುಗಾರ ಆಗ್ಲಿಕ್ಕೆ ಸಾಧ್ಯ. ಒಬ್ಬ ಟೀಚರು 50 ಮಕ್ಕಳನ್ನು ಎದುರಿಗಿಟ್ಕೊಂಡು 1 ಗಂಟೆ ಪಾಠ ಮಾಡಿದರೆ ಉಳಿದ ಎಲ್ಲರೂ 4 ತಾಸು ಕೆಲಸ ಮಾಡ್ದಂಗೆ. ನಾನು ಯಾವಾಗಲೂ ಅನ್ಕೋತಾ ಇದ್ದೆ, ಟೀಚರ್ ಎಷ್ಟು ಆರಾಮ್ ನೋಡ್ರಿ, ವರ್ಷಕ್ಕೆ 3 ತಿಂಗಳು ರಜಾ ಇರೋದು, ಒಂದು ದಿನಕ್ಕೆ ಅವ್ರಿಗೆ 2-3 ಪಾಠ ಹಾಕ್ತಾರೆ. ಕೆಮಿಸ್ಟ್ರಿ ಇದ್ದರೆ ಕೆಮಿಸ್ಟ್ರಿ 3 ಪಾಠ, ಮ್ಯಾಥ್ಸ್ ಇದ್ರೆ ಮ್ಯಾಥ್ಸ್ 3 ಪಾಠ, ಇಡೀ ದಿವಸ ಅವ್ರು ಬೇರೆ ಪೀರಿಯಡ್ಗಳಿರಲ್ಲ. ಒಬ್ಬ ಮನುಷ್ಯ 3 ಗಂಟೆಯ ಪಾಠವನ್ನು ಅಷ್ಟು ಮಕ್ಕಳಿಗೆ ಕನ್ವಿನ್ಸ್ ಮಾಡೋದಿದೆಯಲ್ಲ, ಅದರ ಕಷ್ಟ ಏನು ಅಂತ ನನಗೆ ಈಗ ಅರ್ಥ ಆಗ್ತಾ ಇದೆ, ಮುಂಚೆ ಅರ್ಥ ಆಗ್ತಿರ್ಲಿಲ್ಲ. ಯಾರು ಆ ಸ್ಥಾನದಲ್ಲಿ ನಿಂತು ಆ ಶೂ ಹಾಕ್ಕೊಂಡು ಕೆಲಸ ಮಾಡ್ತಾರೋ ಅವ್ರಿಗೆ ಶೂ ಬೈಟ್ ಆಗೋದು, ಅವ್ರಿಗೆ ಶೂ ಕಚ್ಚೋದು, ಬೇರೆದವ್ರಿಗೆ ಗೊತ್ತಾಗೋದಿಲ್ಲ. ಈಗ ನಿನ್ನೆ ಸೀರಮ್ ಇನ್ಸ್ಟಿಟ್ಯೂಟ್ನ AdarPoonawala statement ಕೊಟ್ಟರು. ಏನಂತ ಹೇಳಿದ್ದಾರೆ? ನಾನು ಸುಂದರವಾಗಿ ಕಾಣೋದು ನನ್ನ ಹೆಂಡತಿಗೆ ಇಷ್ಟ, ನನಗೆ ನನ್ನ ಹೆಂಡತಿ ನೋಡೋದಿಷ್ಟ, ಆದ್ದರಿಂದ ನಾನು ಭಾನುವಾರದಂದು ರಜಾ ಮಾಡ್ತೀನಿ ಅಂತ ಅವ್ರು ಹೇಳಿದರು. Shaadi.comನ ಅನುಪಮ್ ಮಿತ್ತಲ್ ಅವ್ರು ಹೇಳ್ತಾರೆ, ಭಾರತ ದೇಶದಂಥ ಭಾಳ ದೊಡ್ಡ ರಾಷ್ಟ್ರದಲ್ಲಿ ಒಬ್ಬರನ್ನೊಬ್ಬರು ನೋಡ್ಕೊಂಡಿಲ್ಲದೆ ಹೋದರೆ ಗಂಡ ಹೆಂಡತಿ ಅದೆಂಥ ಸುಮಧುರ ಬಾಂಧವ್ಯ ಆಗಲಿಕ್ಕೆ ಸಾಧ್ಯ ಇದೆ ಅಂತ ಅವ್ರು ಹೇಳ್ತಾರೆ. ಅಂದರೆ ಇದ್ರ ಕುರಿತು ಚರ್ಚೆ ಶುರುವಾಗಿದೆ. ಯಾಕೆ ಚರ್ಚೆ ಶುರುವಾಯಿತು? ಚರ್ಚೆ ಶುರುವಾಗಲಿಕ್ಕೆ ಕಾರಣ ಏನು ಅಂದರೆ, ಈ ದೇಶದಲ್ಲಿ ಮನುಷ್ಯನನ್ನಾಗಿ ನೋಡುವಂಥ ಮನಸ್ಥಿತಿಯಲ್ಲಿ ಕಂಪನಿಗಳ ಮಾಲಕರು ಇರೋದಿಲ್ಲ. ವರ್ಕ್ ಫ್ರಮ್ ಹೋಮ್ ಅಂತ ಹಾಕ್ಬಿಡ್ತಾರೆ. ವರ್ಕ್ ಫ್ರಮ್ ಹೋಮ್ ಹಾಕಿ ಅವನು ಹಿಂಡ್ತಾರೆ ಹಿಂಡ್ತಾರೆ ಹಿಂಡ್ತಾರೆ, ಅವನ ಜೀವನದಲ್ಲಿ ಸೊಂಟ ನೋವು ಬರುತ್ತೆ, ಬೆರಳುಗಳ ನೋವು ಬರುತ್ತೆ, ಕತ್ತು ಸ್ಪಾಂಡಿಲೈಟಿಸ್ ಆಗತ್ತೆ, ಮನೆಯಲ್ಲಿ ಹೆಂಡ್ತಿ ಮನೇಲೇ ಇದೆಯಾ ಅಂತ ಹೆಂಡ್ತಿ ಕಾಟ, ಕಂಪ್ನಿಯವ್ರು ನೀನು ಅಸೈನ್ಮೆಂಟ್ ಮುಗಿಸಿಲ್ಲ ಅಂತ ಅವ್ರ ಲ್ಯಾಪ್ಟಾಪಲ್ಲಿ ಅವರು ಎಂಡ್ ಆಫ್ the hour ಏನಾಯಿತು ಅಂತ ಅವ್ರು ಕೇಳ್ತಾರೆ. ಯಾವ ಚಿತ್ರಹಿಂಸೆಯನ್ನು ಅನುಭವಿಸ್ತಾರೆ ಅಂದರೆ, ಸಂಜೆ 5 ಗಂಟೆ ಆದ್ರೂ ಲ್ಯಾಪ್ಟಾಪ್ ಮುಚ್ಚಿಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ರಾತ್ರಿ 10 ಗಂಟೆ ಆದರೂ ಕುಟ್ತಾ ಇರ್ತಾರೆ. ಹೀಗೆ ಕುಟ್ಟೋದ್ರಿಂದಾಗಿ ವಾರಾಂತ್ಯದಲ್ಲಿ ಎಲ್ಲಾದರೂ ಹೋದ್ರೆ ಸಾಕು ಅಂತ ಯಾವುದೋ ಒಂದು ಕಾಡಿನಲ್ಲಿ ಕೆಟ್ಟದಾದಂಥ ರೆಸಾರ್ಟ್ಗೆ 20-25 ಸಾವಿರ ರೂಪಾಯಿ ಬಾಡಿಗೆ ಕೊಟ್ಕೊಂಡು ಅಲ್ಲಿ 2 ದಿವಸ ಇದ್ದು ಬರ್ತಾರೆ. ಮುಂಚೆ ವಾನಪ್ರಸ್ಥಾಶ್ರಮ ಅಂತ ಹೋಗ್ತಿದ್ರಲ್ಲ ಕಾಡಿಗೆ, ಹಾಗೆ ವಾರ ವಾರ ಎಲ್ಲ ಕುಟುಂಬದವ್ರು ಹೋಗ್ತಾರೆ. ಯಾಕೆ ಹೋಗ್ತಾರೆ? ಅವರಿಗೆ ತಮ್ಮ ಕೆಲಸದಲ್ಲಿ ಏಕತಾನತೆ ಆಗಿದೆ, ತಮ್ಮ ಮೆದುಳಿಗೆ ಹೆಚ್ಚಿನ ಶ್ರಮವನ್ನು ಹಾಕಲಾಗ್ತಾ ಇದೆ. ಯಾರು ಹಾಕ್ತಾ ಇದ್ದಾರೆ? ಕಂಪ್ನಿಯವ್ರು ಹಾಕ್ತಾ ಇದ್ದಾರೆ. ಕಂಪ್ನಿಯವ್ರು ಯಾಕೆ ಹಾಕ್ತಾರೆ? ಟಾರ್ಗೆಟ್ ಕೊಡಲಾಗಿದೆ. ಟಾರ್ಗೆಟ್ ಯಾರು ಕೊಡೋರು? ಇದೇ ನಾರಾಯಣಮೂರ್ತಿ, ಇದೇ ಸುಬ್ರಹ್ಮಣ್ಯನ್ ಥರದವರ ಕೊಡೋದು. ಅವ್ರು ಹೇಳ್ತಾರೆ, ನೀನು ಮನುಷ್ಯನ ಥರ ಕೆಲಸ ಮಾಡ, ಮೃಗದ ಥರ ಕೆಲಸ ಮಾಡು ಅಂತ ಹೇಳ್ತಾರೆ. ನಾನು ಐರೋಪ್ಯ ರಾಷ್ಟ್ರಕ್ಕೆ ಹೋಗಿದ್ದೆ, ಮಗಳ ಮನೆಗೆ ಹೋಗಿದ್ದೆ ಐರ್ಲ್ಯಾಂಡ್ಗೆ. ಸಂಜೆ ಮುಂದೆ 5:30ಗೆ ಅಂಗಡಿಗೆ ಹೋದೆ ಸರ್, ಎಲ್ಲ ಅಂಗಡಿ ಬಾಗಿಲಾಗ್ತಾಯಿದ್ರು. ಅರೇ ರೇ ಏನ್ರಿ ಇದು ಅಂದೆ ನಾನು. ಇಲ್ಲ ಸರ್, 5:30ಗೆ ಎಲ್ಲ ಅಂಗಡಿ ಕ್ಲೋಸ್. ಯಾಕೆ? ಯಾಕೆ ಅಂದರೆ ಇಲ್ಲಿ ಕೆಲಸ ಮಾಡ್ತಾರಲ್ಲ ಅವ್ರಿಗೂ ವ್ಯಕ್ತಿಗತವಾದಂಥ ಬದುಕಿದೆಯಲ್ಲ, ಖಾಸಗಿ ಜೀವನ ಇದೆ, ಅವ್ರಿಗೂ ಹೆಂಡ್ತಿ, ಅವ್ರಿಗೂ ಗಂಡ ಇದ್ದಾನೆ, ಹೆಂಡ್ತಿ ಇದ್ದಾಳೆ, ಮಕ್ಕಳಿದ್ದಾರೆ, ಅವ್ರನ್ನ ಓದಿಸ್ಬೇಕು, ಅವ್ರಿಗೆ ಊಟಕ್ಕೆ ಹಾಕಬೇಕು, ಅವ್ರು ಹೋಮ್ ವರ್ಕ್ ಮಾಡಿಸ್ಬೇಕು, ಅವ್ರದ್ದು ಜೀವನ ಅಂತ ಇದೆ. ಇಲ್ಲಿ ಕೆಲಸಕ್ಕೆ ಬರ್ತಾರೆ ಅವರು, ಬೆಳಿಗ್ಗೆ 9ಕ್ಕೆ ಬರ್ತಾರೆ, ಸಂಜೆ 5 ಗಂಟೆಗೆ ಹೋಗ್ತಾರೆ, 5 ಗಂಟೆ ಬಾಗಿಲಾಗ್ತಾರೆ. ವೀಕೆಂಡು ಥರ್ಸ್ಡೇ, ಫ್ರೈಡೇ, ಸ್ಯಾಟರ್ಡೇ ಬೇಕಾದ್ರೆ ಸಂಜೆ 6:30 7:30ವರೆಗೂ ಇರ್ತಾರೆ. ಪಬ್ಗಳು ಬೇಕಾದ್ರೆ ತೆಗೆದಿರ್ತವೆ, ಯಾಕೆಂದ್ರೆ ಅವು ಮನೋರಂಜನೆಯ ಜಾಗಗಳು, ಅವನ್ನ ತೆಗೆದಿರ್ತವೆ. ಬಿಟ್ಟರು ಉಳಿದದ್ದೆಲ್ಲ ಕಿರಾಣಿ ಅಂಗಡಿ, ಬಟ್ಟೆ ಅಂಗಡಿ, ಮಾಲ್ಗಳು ಎಲ್ಲ ಬಾಗಿಲು ಹಾಕ್ತಾರೆ. ನನಗೆ ಅಚ್ಚರಿ ಆಯಿತು. ನಮ್ಮ ಸಂಜೆ ಮುಂದೆ ಊಟ ಮಾಡಿ 5:30 ಅಂಗಡಿ ಬಾಗಿಲು ತೆಗಿತಾರೆ. ಅಂಗಡಿ ಬಾಗಿಲು ಹಾಕೋದು ಕೆಲಸದವ್ರು ಹೋಗ್ತೀನಿ ಅಂತ ಓನರ್ ಮುಖ ನಾಲ್ಕು ನಾಲ್ಕು ಸಲ ನೋಡ್ಕೋತಾರೆ, ನಾವು ಹೋಗ್ತೀನಿ ಮನೇಲಿ ಕಾಯ್ತಾ ಇದ್ದಾರಂತ. ಅವಾಗ ಆತ ಶೆಟ್ರ್ ಹೇಳೋದು, ಅಲ್ಲಿವರೆಗೆ ಇನ್ನೊಂದು 2 ತಾಸು ಕೂತ್ರೆ ಕೂಡ್ಲಿ ಅಂತ ಅವ್ರ ಆಲೋಚನೆ. ಕೆಲಸದವರು ಇನ್ನೆರಡು ತಾಸಿದ್ರೆ ಇರಲಿ, ಏನೀಗ ಬಂದಷ್ಟಾದರೂ ವ್ಯಾಪಾರ ಆದಷ್ಟು ಆಯಿತು ಅಂತ. ಈ ರೀತಿಯಾದಂಥ ಮನೋ ಎರಡು ಅತಿರೇಕಗಳಿದಾವೆ ನಮ್ಮಲ್ಲಿ. ಒಂದು ಟ್ರೇಡರ್ಸ್ ಮನಸ್ಥಿತಿ, ಇನ್ನೊಂದು ಲೇಬರ್ ಮನಸ್ಥಿತಿ. ಲೇಬರ್ ಮನಸ್ಥಿತಿ ಅಂದರೆ ಏನು? ನಮ್ಮ ಮಾಲೀಕ ದುಡ್ಡು ಮಾಡ್ತಾ ಇದ್ದಾನೆ, ನಮ್ಮಿಂದ ದುಡಿಸ್ತಾ ಇದ್ದಾನೆ ಅಂತ ಅವ್ರ ಮನಸ್ಥಿತಿ. ಅದು ತಪ್ಪೆ.
ಇನ್ನೊಂದು ಓನರ್ ಮನಸ್ಥಿತಿ, ನಾನು ಸಂಬಳ ಕೊಡ್ತಾ ಇದ್ದೀನಿ ಆದ್ದರಿಂದ ಇವರು ಕೆಲಸ ಮಾಡಲೇಬೇಕು, ಇವರು ಮನುಷ್ಯರಲ್ಲ, ಇವರು ಪ್ರಾಣಿಗಳು ಅಂತ ಇನ್ನೊಂದು. ಭಾರತ ದೇಶದ ಎರಡು ಅತಿರೇಕಗಳನ್ನು ನಾನು ಕಾಣ್ತಾ ಇರೋದು. ಭಾರತ ಮಹಾನ್ ದೇಶ, ಭಾರತ ದೇಶದಲ್ಲಿರುವಂಥ ಪರಂಪರೆ ಎಲ್ಲೂ ಇಲ್ಲವೇ ಇಲ್ಲ, ಅದೆಲ್ಲವೂ ನಿಜ. ಅದರ ಜೊತೆ ಆಧುನಿಕತೆಯ ಜೊತೆಗಾಗಿ ಇವತ್ತು ನಡೀತಾ ಇರುವಂಥ ಸ್ಪರ್ಧಾತ್ಮಕ ಬದುಕಿನಲ್ಲಿ ಹೇಗೆ ಗುಣಮಟ್ಟದ ಕೆಲಸವನ್ನು ಮಾಡಬೇಕು ಅನ್ನೋದರ ಕುರಿತಾಗಿ ನಾವು ಚರ್ಚೆ ಮಾಡ್ತಾ ಇದ್ದೀವಲ್ಲ, ಅದೇ ಭಾಳ ತಪ್ಪು ಅಂತ. ಒಬ್ಬ ಕಲಾವಿದ ಒಂದು ಚಿತ್ರವನ್ನು 1 ಗಂಟೆಯಲ್ಲಿ ಬರೆದಿಟ್ಬಿಡ್ಬೋದು. ಆ 1 ಗಂಟೆಯ ಚಿತ್ರ ಬರ್ಲಿಕ್ಕೆ 18 ತಾಸು ಆತ ಆಲೋಚನೆ ಮಾಡಿರ್ತಾನೆ. ನಾನು ಮಾಡುವ 12 ನಿಮಿಷದ 10 ನಿಮಿಷದ ವಿಡಿಯೋಗೆ 5 ತಾಸು ಅದ್ರ ಮೇಲೆ ಹೋಮ್ವರ್ಕ್ ಮಾಡಿರ್ತೇನೆ. ಏನು ಮಾತಾಡಬೇಕು, ಹೆಂಗೆ ಮಾತಾಡಬೇಕು, ಯಾವ ವಿಷಯ ಹೇಳಬೇಕು, ಯಾವ್ದು ಹೇಳಬಾರ್ದು, ಏಕಾಂತದಲ್ಲಿ ಕೂತ್ಕೊಂಡು ಏಕಾಗ್ರತೆಯಿಂದ ಅಧ್ಯಯನ ಮಾಡಿ ಹೇಳಿರ್ತೇನೆ. ಒಬ್ಬ ಸಿನಿಮಾ ನಟ ಬಿಸಿಲಲ್ಲಿ ನಿಂತು ಒಂದೇ ಒಂದು ಗಂಟೆ ಕೆಲಸ ಮಾಡ್ತಾನೆ. ಅವ್ನು ಛತ್ರಿ ಯಾಕೆ ಹಿಡಿತೀರಿ ಅವನಿಗೆ ಅಂತಾರೆ. ಅಲ್ಲ ರೀ, ಅದು ಶೋರೂಮು, ಆ ಶೋರೂಮ್ ನೀಟಾಗಿರ್ಬೇಕು, ಸಿನಿಮಾ ಆ್ಯಕ್ಟರ್ ಚೆನ್ನಾಗಿ ಕಾಣಿಸ್ಬೇಕು, ಆದ್ದರಿಂದ ಛತ್ರಿ ಹಿಡಿಲೇಬೇಕು. ಅವ್ನು ಛತ್ರಿ ಹಿಡಿಸ್ಕೊತಾನೆ, ಅವನ ಪ್ರೊಫೆಷನ್ ಅದನ್ನು ಕೇಳತ್ತೆ. ನಮ್ಮ ದೇಶದಲ್ಲಿ ಇದು ಯಾವುದನ್ನು ನಾವು ಅರ್ಥ ಮಾಡ್ಕೊಳ್ಳೋದಿಲ್ಲ. ಯಾವ ವೃತ್ತಿಗೆ ಎಷ್ಟು ಗಂಟೆಯ ಕೆಲಸ ಮಾಡಬೇಕು, ಎಷ್ಟು ಗಂಟೆ ಮಾಡಲಿಕ್ಕೆ ಸಾಧ್ಯ, ಮಾನವೀಯ ಸಂವೇದನೆಯನ್ನು ಇಟ್ಕೊಂಡು ಎಷ್ಟು ಗಂಟೆ ಕೆಲಸ ಮಾಡೋಕ್ಕೆ ಸಾಧ್ಯ. ಮನೆಯಲ್ಲಿ ಹೆಣ್ಮಗಳು ಇರ್ತಾಳ್ರಿ, ಅಡುಗೆ ಮಾಡ್ತಾ ಇರ್ತಾಳೆ. ಬೆಳಗ್ಗೆ ತುಂಬ ಒಳ್ಳೆಯ ಉಪ್ಪಿಟ್ಟು ಮಾಡಿಕೊಡಮ್ಮ, ಭಾಳ ಚೆನ್ನಾಗಿ ಎಲ್ಲ ತರಕಾರಿ ಹೆಚ್ಚಿ, ಕಾಯಿಪಲ್ಯ ಎಲ್ಲ ಹೆಚ್ಚಿ, ಒಗ್ಗರಣೆಗೆ ಹಾಕಿ, ಉಳ್ಳಾಗಡ್ಡೆ ಗಿಳ್ಳಾಗಡ್ಡೆ ಎಲ್ಲ ಹಾಕಿ ಟೇಸ್ಟಿಯಾಗಿ ಒಂದು ಉಪ್ಪಿಟ್ಟು ಮಾಡಿಕೊಡ್ತಾಳೆ. ಮಧ್ಯಾಹ್ನ ಒಂದು ಒಳ್ಳೆಯ ಅಡುಗೆ ಮಾಡು, ಏನು ಮಾಡಲಿ, ಹೋಳಿಗೆ ಮಾಡು, ಹೋಳಿಗೆ ಜೊತೆ ಒಂದಷ್ಟು ಪಾಯಸ, ಅನ್ನ ಸಾರು ಮಾಡು, ಹಬ್ಬದ ನಾಳೆ ಸಂಕ್ರಾಂತಿ ಹಬ್ಬ, ಸಂಕ್ರಮಣದ ಊಟ ಮಾಡಿ. ಮನೆಗೆ ಗೆಸ್ಟ್ ಬಂದಾರೆ, ಇವ್ರಿಗೆ ಬೇರೆ ಏನಾರು ಮಾಡು. ಒಂದು ದಿವಸ ಮಾಡ್ತಾಳೆ, 2 ದಿವಸ ಮಾಡ್ತಾಳೆ, 3 ದಿವಸ ಮಾಡ್ತಾಳೆ. ಇದೇ ಥರ ಇಡೀ ದಿವಸ ಆಕೆಯನ್ನು ಅಡುಗೆ ಮನೆಗೆ ಹಾಕಿದರೆ ಒಂದು ಆಕೆ ಅಡುಗೆ ಚೆನ್ನಾಗಿರಲ್ಲ, ಇಲ್ಲದೆ ಹೋದರೆ ಆಕೆಯ ಮನಸ್ಥಿತಿ ಚೆನ್ನಾಗಿರಲ್ಲ, ಎರಡರಲ್ಲಿ ಒಂದಾಗುತ್ತೆ. ಇದನ್ನು ಅರ್ಥ ಮಾಡಿಕೊಂಡು ನಾವು ಮಾತಾಡಬೇಕು. ಬದುಕಿನಲ್ಲಿ ಬದುಕನ್ನು ಹೇಗೆ ಕಟ್ಟಿಕೊಳ್ಳಬೇಕು ಅನ್ನೋದಿದೆಯಲ್ಲ, ಅದು ಭಾಳ ಸುಂದರವಾದ ಕಲೆ, ಭಾಳ ಜನರಿಗೆ ಅರ್ಥನೇ ಆಗೋದಿಲ್ಲ. ಇಂಥ ವಿಷಯಗಳನ್ನು ಮತ್ತೆ ಮತ್ತೆ ಮಾತನಾಡಬೇಕು ಅಂತ ನನಗೆ ಆಸೆ. ಮಾನವೀಯ ಸಂವೇದನೆಗಳ ಬಗ್ಗೆ, ಬದುಕಿನ ಬಗ್ಗೆ, ಸಂಬಂಧಗಳ ಬಗ್ಗೆ ಇವೆಲ್ಲ ಮಾತಾಡುವ ನಾವು ಏನಾಗಿದೆ, ಬೆಳಗ್ಗೆ ಎದ್ರೆ ಅರವಿಂದ್ ಕೇಜ್ರಿವಾಲ್, ಬೆಳಗ್ಗೆ ಎದ್ರೆ ಅಮಿತ್ ಶಾ, ಬೆಳಗ್ಗೆ ಎದ್ರೆ ಈ ದೇಶದ್ರೋಹಿಗಳ ಬಗ್ಗೆ ಮಾತಾಡಿ ಮನಸ್ಸು ಎಷ್ಟು ಕಲುಷಿತ ಆಗಿಬಿಟ್ಟಿರ್ತಂದರೆ, ತಿಳಿಯಾಗಿ ಹರಿಯುವ ನೀರು ಇದ್ದಕ್ಕಿದ್ದ ಹಾಗೆ ಅಂತ ವಿಚಾರ ಮಾಡಿದ್ಕೊಳ್ಳೋ ಬಗ್ಗಡಾಗ್ಬಿಡುತ್ತೆ. ಇವತ್ತು ಈ ವಿಚಾರ ಮಾತಾಡಬೇಕು ಅಂತ ಅನಿಸ್ಬಿಡ್ತು ನನಗೆ. ಸರಿನೂ ತಪ್ಪು ನನಗೆ ಗೊತ್ತಿಲ್ಲ, ಅಥವಾ ನಾನು ಇದರಲ್ಲಿ ಪ್ರಾಜ್ಞೆ ಅಲ್ಲ. ನಾನೊಬ್ಬ ಜನಸಾಮಾನ್ಯನಾಗಿ, ನಾನು ಒಬ್ಬ ಅಪ್ಪ ಆಗಿ, 2 ಹೆಣ್ಮಕ್ಳ ತಂದೆಯಾಗಿ, ಒಬ್ಬ ಹೆಂಡತಿಗೆ ಗಂಡ ಆಗಿ, ಒಬ್ಬರೇ ಹೆಂಡತಿಗೆ, ಒಬ್ಬ ತಾಯಿಗೆ ಮಗ ಆಗಿ, ತಂದೆ ಇಲ್ಲ ನನಗೆ, ಅಪ್ಪ ಹೊರಟೋದ್ರೆ ನನ್ನ ಬಿಟ್ಟು ಆಗಿ ನನಗೆ ಅನಿಸಿದ್ದನ್ನು ತಮ್ಮಿರಿಗೆ ಹೇಳಿದ್ದೇನೆ. ಇದು ಥಂಬ್ ರೂಲ್ ಅಲ್ಲ ನಾನು ಹೇಳಿದ್ದು, ಇದು ಸಾರ್ವತ್ರಿಕ ಸತ್ಯವೂ ಅಲ್ವೇ ಅಲ್ಲ. ನನಗನಿಸಿದ್ದನ್ನು ಹೇಳಿದ್ದೇನೆ. ಸರಿ ಇಲ್ಲ ಅಂದರೆ ನೀವು ಇದ್ರ ಬಗ್ಗೆ ಕೆಳಗಡೆ ಕಮೆಂಟಲ್ಲಿ ಆರ್ಗ್ಯೂ ಮಾಡ್ಬೋದು. ಮತ್ತೆ ಹೊಸ ವಿಷಯದೊಂದಿಗೆ ನಿಮ್ಮ ಜೊತೆ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.